Hey friends, welcome to my channel Supriya ಲಾಗಲ್ಲಿ ಸ್ವಾಗತ ಇದೆ. ಸೊ ಇವತ್ತಿನ routine ನಾನು ನಂದಲ್ಲ, ಭೂಮಿಕಾ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಭೂಮಿಕಾನೇ ಮಾತಾಡ್ತಾಳೆ. ಮಾತಾಡಮ್ಮ. ಭೂಮಿಕಾ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾಳೆ, ಯಾಕಂದರೆ ಇವತ್ತು ಸ್ಯಾಟರ್ಡೆ, ಟೈಮ್ ಆಗಿದೆ 8 ಗಂಟೆ. ಸೊ ಅವಳು ಸ್ಕೂಲಿಗೆ ಹೋಗೋ routine ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದಾಳೆ. ಅಂದರೆ ಎಲ್ಲ ಚಿಕ್ಕ ಮಕ್ಕಳು, ಅವಳು ಫ್ರೆಂಡ್ಸ್ ಅಂದರೆ ಫ್ಯಾಮಿಲಿ, ಎಲ್ಲ ಚಿಕ್ಕ ಮಕ್ಕಳ ಫ್ಯಾಮಿಲಿ. ಅವಳು ಏನು ಮಾಡ್ತಾಳೆ ಅಂತ ಖಂಡಿತ ನೋಡಿ. ಭೂಮಿ, ಇವಾಗ ಏನು ಮಾಡ್ತೀಯಮ್ಮ ನೀನು? ಫ್ರೆಶ್ ಅಪ್ ಆತ್ಯಾ? ಹೇಳು, ಹೇಳಮ್ಮ. ಇಷ್ಟು ನಾಚ. ಯಾರು ಕೂಡ ಎದ್ದಿದ್ದಾಳೆ. ಸೊ ಅವಳು ತುಂಬ ಲೇಟಾಗಿ ಹೇಳ್ತಾಳೆ, 8 ಗಂಟೆಗೆ ಎದ್ದಿದ್ದಾಳೆ. ಹಾಗೆ ಇಲ್ಲಿ ಮುಟ್ಟಿಗೆ ಹಿಡ್ಕೊಂಡಿದ್ದಾಳೆ, ಯಾಕಂದರೆ ಮುಂಜಾನೆ ನಾನು ರೊಟ್ಟಿ ಮಾಡಿದೆ, ಸ್ವಲ್ಪ ಮುಟ್ಟಿಗೆ ಮಾಡಿದೆ, ಲಾಸ್ಟ್ ರೊಟ್ಟಿ. ಅದಕ್ಕೆ ಆಕೆ ಮುಟ್ಟಿಗೆ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಅಂತ ನಾನು ಕೂಡ ಸ್ವಲ್ಪ ತಿಂದೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು. ಭೂಮಿಗೆ ಸ್ವಲ್ಪ ಕೊಟ್ಟಿದ್ದೀನಿ, ಆರಿಗೆ ಸ್ವಲ್ಪ ಕೊಟ್ಟಿದ್ದೀನಿ. ಸೊ ಇವಾಗೇನಿದೆ, ನಾನು ಭೂಮಿಗೆ ಫಸ್ಟ್ ರೆಡಿ ಮಾಡಿ ಅವಳ routine ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ನಿಮ್ಮ ಶಾಲೆಗೆ ಹೋಗೋ ಮಕ್ಕಳಿಗೆ ಹೆಂಗೆ ರೆಡಿ ಮಾಡ್ತೀರಾ, ಹೆಂಗೆ ಫ್ರೆಶ್ ಅಪ್ ಮಾಡಿ ನಿಮ್ಮ ಯಾವ routine ಇದೆ ನಂಗೆ ಖಂಡಿತ ಕಮೆಂಟ್ ಮಾಡಿ. ನನ್ನ ಮಗಳ routine ನೀವು ಖಂಡಿತ ನೋಡ್ಬೋದು. ಸೊ ಭೂಮಿಕಾ ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ಎದ್ದಿದ್ದಾಳೆ. ಸೊ ಇವಾಗ ಆಕಿ ಸ್ನಾನ ಮಾಡೋಕ್ಕೆ ಹೋಗ್ತಾಳೆ. ಸ್ನಾನ ಮಾಡೋಕೆ ಹೋತೆಮ್ಮ? ಹಿಂಗೆ ಮಾಡೋಕೆ ಸಬ್ಸ್ಕ್ರೈಬ್. ಅವಳು ತುಂಬ ಅಂದರೆ ಇವಾಗ ಸ್ಕೂಲಿಗೆ ಹೋಗ್ತಾ ಇದ್ದಾಳೆಲ್ಲ, ಜಾಸ್ತಿ ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ. ಚಿಕ್ಕವರಿದ್ದಾಗ ಜಾಸ್ತಿ ಬರ್ತಿಳು. ಸೊ ಇವಾಗ ಬರ್ತಿಲ್ಲ ಅಂತ ಸ್ವಲ್ಪ ಇನ್ನೋಸೆಂಟಾಗಿ ಆಗ್ಯಾಳ, ಸ್ವಲ್ಪ ಕನ್ಫ್ಯೂಸ್ ಆಗ್ತಾಳೆ. ಸೊ ನೋಡ್ಕೊಂಬರೋಣ. ಸೊ ಫ್ರೆಂಡ್ಸ್, ಮಾರ್ನಿಂಗ್ ಆಗಿದೆ, ಇಬ್ಬರು ಕೂಡ ಬ್ರಷ್ ಮಾಡ್ತಾ ಇದ್ದಾರೆ. ಯಾಕಂದರೆ ಇವಾಗ ಎದ್ದಿದ್ದಾಳೆ, ಅವ್ರಿಗಿಬ್ಬರಿಗೆ ಬ್ರಷ್ ಕೊಟ್ಟಿದ್ದೀನಿ. ಗುಂಡು ಇದು ಕೊಡಮ್ಮ, ಆಮೇಲೆ ನಿನಗೆ ಕೊಡ್ತೀನಿ, ಜಗಳಾಡಬೇಡ್ರಿ. ಅಲ್ಲಿ ಬ್ಯಾಗ್ ಇಟ್ಟು ಬಾ ಹೋಗಿ ಎಲ್ಲಿ ತಲ್ಲಿ. ಅರ್ವಿ ಶಟ್ಕೊಂಡಿದ್ದಾಳೆ, ಇವಾಗ ಬ್ರಷ್ ಮಾಡ್ತಾ ಬಾರು.